ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನಾವು ಏನಂದರೆ, ಈಗ ಟೈಮ್ ಆ್ಯಕ್ಚುಲಿ 8:50 ಆಗಿದೆ. ನಾವು ತಮಿಳ್ನಾಡು ಹೋಗ್ತಾ ಇದ್ದೀವಿ. ಅದೇ ಸ್ಪೆಷಾಲಿಟಿ ಆ್ಯಕ್ಚುಲಿ ಏನಂದರೆ, ನಮ್ಮ ಅತ್ತೆ ಮಾವ ಜಪಾನಿಂದ ಇವತ್ತು ರಿಟರ್ನ್ ಆಗ್ತಾ ಇದ್ದಾರೆ ಸ್ಯಾಟರ್ಡೆಗೆ. ಸೊ ಹಾಗಾಗಿ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಕು. ಹಾಗಾಗಿ ಇವತ್ತು ಹೋಗ್ತಾ ಇದೀವಿ. ಒಂದಿನ ನಮಗೂ ರೆಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಪುಟ್ಟಿ ಇಲ್ಲಿವರೆಗೂ ಪುಟ್ಟಿ ಕುಯ್ ಕುಯ್ ಅಂತಂದ್ಲು, ಸ್ವಲ್ಪ ಹಠ ಮಾಡ್ತಿದ್ಲು. ಹಾಗಾಗಿ ಮಲಗಿಸ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಯಜಮಾನ್ರು, ನಮ್ಮ ಸ್ಕೂಬಿ, ಸ್ಕೂಬಿ ಮಾ, ಸ್ಕೂಬಿ ಮಲಗ್ಬಿಟ್ಟಿದ್ದಾನೆ ಅವನು. ಹಾಯ್ ಹಬೀಬಿ, ಏನು ಹೇಳ್ತೀರಾ? ಎಷ್ಟು ದಿನ ಆದಮೇಲೆ ನಿಮ್ಮ ಪಪ್ಪ ಮಮ್ಮಿ ನೋಡಕ್ ಹೋಗ್ತಾ ಇದ್ದೀರಾ? ಏನು ಅನ್ನಿಸ್ತಾ ಇದೆ ನಿಮಗೆ? ಖುಷಿನಾ?
ಖುಷಿ ಖುಷಿ.
ಓಕೆ, ಎಷ್ಟು ದಿನ ಆಗಿದೆ ಅವರು ಜಪಾನ್ ಹೋಗಿ?
3 months.
Okay, may be ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ನೀವು?
Yes.
Actually 3 months ಇಷ್ಟು ಗ್ಯಾಪ್ ಇದೆ. ಫಸ್ಟ್ ಟೈಮು ನಾವು ನಾನು ಅಷ್ಟೇ, ನನ್ನ ಮದುವೆ ಆದಾಗಿಂದ ನಿಯರ್ಲಿ 10 ಇಯರ್ಸ್ ಆಗಿದೆ ಮದುವೆ ಆಗಿ. ನನ್ನ ಮದುವೆ ಆದಾಗಿಂದ ಇದೇ ಫಸ್ಟ್ ಟೈಮು 3 months ಅವ್ರನ್ನ ನೋಡದೆ ಇದ್ದಿದ್ದು, ನಾನು ಮೀಟ್ ಮಾಡದೇ ಇದ್ದಿದ್ದು. ಅಷ್ಟು ಇದೇ ಲಾಂಗ್ ಗ್ಯಾಪ್ ಆ್ಯಕ್ಚುಲಿ ಫಸ್ಟ್. ಇನ್ನು ನಿಮ್ಗೇನು ಅನ್ಸುತ್ತೆ? ಲಾಂಗ್ ಗ್ಯಾಪ್ ಅನ್ಸುತ್ತಾ?
ಎಸ್, ಹೌದು.
ಓಕೆ, ನೋಡಿ ರೋಡು. ಈಗ ಎಕ್ಸ್ಪ್ರೆಸ್ ಹೈವೇನಲ್ಲಿದ್ದೀವಿ. ಆ್ಯಕ್ಚುಲಿ ಏನಂದರೆ, ಈಗ ಎಕ್ಸ್ಪ್ರೆಸ್ ಹೈವೇನಲ್ಲಿ ಕ್ಯಾಮ್ರಾಸ್ ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸ್ಪೀಡ್ ನೋಡಿ ಇಲ್ಲಿ ಇಷ್ಟೇ, ಇದಕ್ಕೆ ಮೇಲೆ ಹೋಗ್ತಾ ಇಲ್ಲ, ಇಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ಸ್ಕೂಬಿ ಸ್ಕೂಬಿ ನೋಡಿ ಮಲಗ್ಬಿಟ್ಟಿದ್ದಾನೆ, ಎಷ್ಟು ಆರಾಮಾಗಿ ಮಲಗ್ಬಿಟ್ಟಿದ್ದಾನೆ. ಹಿಂದೆ ಫುಲ್ ಸೀಟ್ ಅವಂದೇ. ನಮ್ಮ ಪುಟ್ಟಿ ನೋಡಿ, ಪುಟ್ಟಿನೂ ಮಲ್ಕೊಂಡಿದೆ. ಇಲ್ಲಿವರೆಗೂ ಸ್ವಲ್ಪ ಹಠ ಮಾಡ್ತಿದ್ಲು, ಹಾಗಾಗಿ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಸಖತ್ತಾಗಿದೆ ಮಾತ್ರ. ಈವ್ನಿಂಗ್ ಜರ್ನಿ ಒಂಥರ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಗೆ ಏನಾಯ್ತಂದ್ರೆ, ಇಷ್ಟು ಲೇಟ್ ಆಗಕ್ಕೆ 8:57 ಈಗ ಇಷ್ಟು ಲೇಟ್ ಆಗಕ್ಕೆ ಏನು ರೀಸನ್ ಅಂದರೆ, ನಮ್ಮ ಪುಟ್ಟಿಗೆ ಊಟ ತಗೊಳ್ಳೋಣ ಅಂದ್ಕೊಂಡು ಹಾಗೆ ನಾವು ಊಟ ಮಾಡ್ಕೊಂಡ್ವಿ. ಯಾಕೆಂದರೆ ತುಂಬ ಲೇಟಾಗೋದ್ರೆ ಅಲ್ಲಿ ಹೊರಗಡೆ ಎಲ್ಲೂ ಸ್ಟಾಪ್ ಮಾಡೋದು ಬೇಡ ಅಂದ್ಬಿಟ್ಟು ಅಲ್ಲೇ ಊಟ ಮಾಡ್ಕೊಂಡ್ವಿ. ಹಾಗಾಗಿ ನಮಗೆ ಲೇಟ್ ಆಯಿತು. ಕಾಣಿಸ್ತಾ ಇದೆಯಾ? ನಂದು ಆ್ಯಕ್ಚುಲಿ ಕ್ಯಾಮ್ರಾ ಅಷ್ಟೇ ಚೆನ್ನಾಗಿಲ್ಲ, ಸೊ ಹಾಗಾಗಿ ನೋಡಿ ಮೂನ್ ಕ್ಯಾಪ್ಚರ್ ಆಗ್ತಾ ಇದೆಯಾ?
ಒಂಥರ ಈವ್ನಿಂಗ್ ಜರ್ನಿನೇ ಚೆನ್ನ ಒಂಥರ. ನಮ್ಗೆ ಇಷ್ಟವಾಗಿರೋ ಸಾಂಗ್ಗಳು ನಾವು ಕೇಳ್ತಾ ಇದ್ರೆ ಅದು ಎಷ್ಟು ಬೇಗ ಜರ್ನಿ ಆಗುತ್ತೆ ಅಂತಾನೆ ಗೊತ್ತಿಲ್ಲ ನಿಜವಾಗ್ಲೂ. ಅವಾಗ್ಲಿಂದನೂ ಹಂಗೇನೆ ಕನ್ನಡ ಸಾಂಗ್ಸನ್ನೇ ಹಾಕೋತಾ ಇದ್ದೀನಿ. ಇವ್ರು ಆಕ್ಚುಲಿ ತಮಿಳಿಯನ್, ತಮಿಳ್ ಸಾಂಗ್ಸ್ ಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ. ಬಟ್ ನೀವು ಡ್ರೈವ್ ತಾನೇ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಾನು ಕನ್ನಡ ಸಾಂಗ್ಸ್ ಹಾಕೊಂಡಿದ್ದೀನಿ. ಸೀರಿಯಸ್ಲಿ ನಾವು ಏನ್ ಹೇಳೋದಂದ್ರೆ, ಕನ್ನಡ ಸಾಂಗ್ಸ್ ಕೇಳ್ತಾ ಇದ್ರೆ ಅದು ಹೆಂಗ್ ಜರ್ನಿ ಆಗುತ್ತೆ ಅಂತಾನೆ ಗೊತ್ತಿಲ್ಲ ನನಗಂತೂ. ಅಷ್ಟು ಬೇಗ ಮೂವ್ ಆನ್ ಆಗುತ್ತೆ. ಈಗ ಎದ್ದು ಕೂತಿದ್ದಾನೆ ಸ್ಕೂಬಿ. ಏಯ್ ಸ್ಕೂಬಿ, ಯಾಕಮ್ಮ ಎದ್ದೆ ಮಲಗಿದ್ಯಲ್ಲ ನೀನು? Time 9:45, Bangalore toll reach ಆಗಿದೆ ಬ್ಯಾಂಗ್ಳೂರು. ಮೂನ್ ಕಾಣಿಸ್ತಾ ಇದೆಯಾ? ಓಕೆ ಫ್ರೆಂಡ್ಸ್, ಈಗ ನಾವು ಮನೆಗೆ ರೀಚ್ ಆಗಿದ್ದೀವಿ. 1:45 ರೀಚ್ ಆದ್ವಿ. ನಮ್ಮ ಪುಟಿ ಆಗಾಗ ಹೇಳ್ತಾ ಇದ್ಲು, ಅಳ್ತಾ ಇದ್ಲು. ಅದಕ್ಕೆ ನಾನು ಮಧ್ಯದಲ್ಲಿ ಎಲ್ಲೂ ವಿಡಿಯೋ ಮಾಡೋಕ್ಕೆ ಹೋಗ್ಲಿಲ್ಲ, ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಮಾತಾಡೋಕೆ ಹೋಗ್ಲಿಲ್ಲ. ಈಗ 2 o'clock ಆಗಿದೆ. ಸೊ ನೆಕ್ಸ್ಟ್ ವ್ಲಾಗ್ ನಾಳೆಗೆ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋಸ್ ನಾಳೆ ಮಾಡ್ತೀನಿ. Bye, take care, good night. Please like, share, comment and subscribe my YouTube channel Mom with Bebo. Bye bye. Bye. Say bye. Bye.